ಎಲ್ಲರಿಗೂ ನಮಸ್ತೆ. ಶ್ರಾವಣ ಮಾಸದಲ್ಲಿ ಆಚರಿಸುವ ಮಂಗಳಗೌರಿ ವ್ರತದ ವಿಶೇಷತೆಗಳೇನು? ಈ ವ್ರತವು ಪಾರ್ವತೀ ದೇವಿಗೆ ಸಮರ್ಪಿತವಾಗಿದ್ದು, ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರು ವಿವಿಧ ಉದ್ದೇಶಗಳಿಗಾಗಿ ಈ ವ್ರತವನ್ನು ಆಚರಿಸ್ತಾರೆ. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಕುಟುಂಬದ ಒಳಿತಿಗಾಗಿ ಈ ವ್ರತವನ್ನು ಆಚರಿಸುವುದು ವಾಡಿಕೆಯಲ್ಲಿದೆ. ಅವಿವಾಹಿತ ಮಹಿಳೆಯರು ಒಳ್ಳೆಯ ವರ ಮತ್ತು ಸುಖ ಸಮಯ ಜೀವನಕ್ಕಾಗಿ ಈ ವ್ರತವನ್ನು ಆಚರಿಸುತ್ತಾರೆ. ಈ ವ್ರತವು ಸಾಮಾನ್ಯವಾಗಿ ಐದು ವರ್ಷಗಳ ಕಾಲ ಆಚರಿಸಲಾಗುತ್ತದೆ. ಪ್ರಥಮ ವರ್ಷದ ಆಚರಣೆಯು ತವರು ಮನೆಯಲ್ಲಿ ನಡೆಯುತ್ತದೆ. ಉಳಿದ ನಾಲ್ಕು ವರ್ಷಗಳ ಆಚರಣೆಯು ಪತಿಯ ಮನೆಯಲ್ಲಿ ನಡೆಯುತ್ತದೆ. ಈ ವ್ರತದ ಆಚರಣೆಯಲ್ಲಿ ಉಪವಾಸ, ಪೂಜೆ, ದೇವತೆಗೆ ನೈವೇದ್ಯ ಅರ್ಪಣೆ, ಅರಿಶಿನ, ಕುಂಕುಮ, ತಾಂಬೂಲ ಮತ್ತು ಬಾಗಿನ ವಿನಿಮಯ ಮುಂತಾದ ವಿವಿಧ ಆಚರಣೆಗಳು ಸೇರಿವೆ. ಬಾಗಿನ ಎಂದರೆ ಬಳೆಗಳು, ಬಿಚ್ಚೋಲೆಗಳು, ರವಿಕೆಗಳು, ಅರಿಶಿನ, ಕುಂಕುಮ ಮತ್ತು ಹೂಗಳನ್ನು ಒಳಗೊಂಡ ಒಂದು ವಿಶೇಷವಾದ ಉಡುಗೊರೆಯಾಗಿದೆ. ಹೀಗೆ ಶ್ರಾವಣ ಮಾಸದಲ್ಲಿ ಸುಮಂಗಲಿಯರು ಆಚರಿಸಬಹುದಾದ ಈ ಒಂದು ಮಂಗಳ ಗೌರಿ ವ್ರತವು ತುಂಬ ಶ್ರೇಷ್ಠವಾಗಿದೆ. ಹಾಗೆ ಬಾಣಂತಿಯರು ಅಥವಾ ಋತುಮತಿಯರು ಆ ಸಮಯದಲ್ಲಿ ಈ ವ್ರತವನ್ನು ಆಚರಿಸಬಹುದು. ಆದರೆ ಬೇರೆ ಸಮಯದಲ್ಲಿ ಅವರು ಈ ವ್ರತವನ್ನು ಆಚರಿಸಬಹುದು. ಮಂಗಳ ಗೌರಿ ವ್ರತದ ಆಚರಣೆಯು ಮನೆಯಲ್ಲಿ ಧನಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ ಮತ್ತು ಕುಟುಂಬದ ಒಳಿತಿಗಾಗಿ ಕಾರಣವಾಗುತ್ತದೆ ಎಂಬ ನಂಬಿಕೆಯಿದೆ. ಕೊಬ್ಬರಿ, ಬೆಲ್ಲ, ತುಪ್ಪ ಮುಂತಾದ ಪದಾರ್ಥಗಳನ್ನು ಈ ವ್ರತದಲ್ಲಿ ಬಳಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಕೆಲವರು ಶುಕ್ರವಾರಗಳಲ್ಲೂ ಈ ವ್ರತವನ್ನು ಆಚರಿಸುವುದು ವಾಡಿಕೆಯಾಗಿದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.